ಹಾಯ್, ಸೊ ಇದೇನು ನೋಡತ್ತಿರಲ್ಲ, ಯುನೈಟೆಡ್ ಅರಬ್ ಎಮಿರೇಟ್ಸ್ದು ಲೋಕಲ್ ಕರೆನ್ಸಿ. ಈ ಕರೆನ್ಸಿದು ವ್ಯಾಲ್ಯೂ ಏನೈತಿ, ಆಮೇಲೆ ಮತ್ತು ಈ ಒಂದೊಂದು ಕರೆನ್ಸಿಯಲ್ಲಿಯೂ ಒಂದೊಂದು ವಿಶೇಷತೆ ಐತಿ, ಅದನ್ನು ನಿಮಗೆ ಈ ವಿಡಿಯೋದಾಗ ಹೇಳ್ತೀನಿ. ಆಮೇಲೆ ಒಂದು ಕರೆನ್ಸಿದು ವ್ಯಾಲ್ಯೂ ಎಷ್ಟೈತಿ, ಒಂದು ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ ಇಂಡಿಯಾಕ್ಕೆ ಎಷ್ಟು ಆಗ್ತೈತಿ, ಆಮೇಲೆ ಇದನ್ನ ಏನು ಡಿಸೈನ್ ಮಾಡ್ಯಾರ, ಇದ್ರ ಮ್ಯಾಗ ಏನೇನು ಐತಿ, ಇದ್ರ ಬಗ್ಗೆ ಅಲ್ಲ, ಒಟ್ಟಿನಲ್ಲಿ ದುಬೈ ಕರೆನ್ಸಿ ಬಗ್ಗೆನೇ ಈ ವಿಡಿಯೋ ಇರ್ತೈತಿ. ಯಾರಾದರೂ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಹೆಸರು laxmiputra ಅಂತೇಳಿ. ನಾನು ದುಬೈ ರಿಲೇಟೆಡ್ ಅಥವಾ ಯುನೈಟೆಡ್ ಎಮಿರೇಟ್ಸ್ ರಿಲೇಟೆಡ್ ವಿಡಿಯೋ ಜಾಸ್ತಿ ಮಾಡ್ತಾ ಇರ್ತೀನಿ. ಈಗ ಜಾಸ್ತಿ ಮಾಡಾಕತ್ತೀನಿ. ನಾನು ಇಲ್ಲಿ ಆಲ್ಮೋಸ್ಟು ನಾಲ್ಕು ವರ್ಷದಿಂದ ಅದೀನಿ. ನನ್ನ job ರಿಲೇಟೆಡ್ ಎಕ್ಸ್ಪೀರಿಯೆನ್ಸು, ಆಮೇಲೆ job ಹುಡ್ಕೋದು ರಿಲೇಟೆಡ್ ಎಕ್ಸ್ಪೀರಿಯೆನ್ಸು, ಇಲ್ಲಿಯ ಲಿವಿಂಗ್ ಲೈಫ್ ಬಗ್ಗೆ, ಆಮೇಲೆ ಇಲ್ಲಿ ಏನು ಖರ್ಚಾಗ್ತೈತಿ, ಯಾವ ಥರ ಇರ್ತಾರೆ, ಸುಮಾರು ದೇಶಗಳಿಂದ ಇಲ್ಲಿ ಕೆಲ್ಸಕ್ಕೆ ಬರ್ತಾರೆ, ಹೆಂಗೆ ಇರ್ತಾರೆ, ಇದೆಲ್ಲದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ವೀಡಿಯೋಸ್ಗಳು ಮಾಡ್ತಾ ಇರ್ತೀನಿ. ನಿಮಗೆ ಯಾರಾದರೂ ನಿಮಗೆ ಯಾರಿಗಾದರೂ ಇದರಲ್ಲಿ ಇಂಟ್ರೆಸ್ಟ್ ಇತ್ತು, ಬೇರೆ ದೇಶದ ಬಗ್ಗೆ ತಿಳ್ಕೊಬೇಕು, ಬೇರೆ ದೇಶದ ಬಗ್ಗೆ ಏನಾದರೂ ಆಸಕ್ತಿ ಇತ್ತು ಅಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಭಾಳಷ್ಟು ಅಡ್ವಾಂಟೇಜಸ್ ಅದಾವೆ. ಇದ್ರ ಥರದ ವೀಡಿಯೋ ಜಾಸ್ತಿ ನಿಮಗೆ ಈ ವಿಡಿಯೋ ಈ ಚಾನಲ್ನಲ್ಲಿ ಸಿಗ್ತಾ ಇರ್ತಾವೆ. ಸೊ ಇನ್ನು ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಮಾಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ನೋಡ್ರಿ. ಈ ಕರೆನ್ಸಿ ಹೇಳೋಕ್ಕಿಂತ ಮೊದಲೇ ಸಣ್ಣದಾಗಿ ಶಾರ್ಟಾಗಿ ದುಬೈ ಬಗ್ಗೆ ಹೇಳ್ಬಿಡ್ತೀನಿ. ದುಬೈ ಅನ್ನೋದು ಒಂದು ಸಣ್ಣ ಸ್ಟೇಟ್, ಸ್ಟೇಟ್ ಅನ್ನೋಕ್ಕಿಂತಲೂ ಒಂದು ಎಮಿರೇಟ್ಸ್, ಇನ್ನು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಒಂದು ಪ್ರಾಂತ್ಯ. ಓಕೆ, ಒಂದು ಪ್ರಾಂತ್ಯ ಕರೆಕ್ಟ್ ಆಕೈತಿ, ಒಂದು ಪ್ರಾಂತ್ಯ ಅದು. ಈ ಥರ ಏಳು ಪ್ರಾಂತ್ಯಗಳದಾವೆ. ಈ ಏಳು ಪ್ರಾಂತ್ಯಗಳು ಸೇರಿದ ಮೇಲೆ ಅದಕ್ಕೆ ಒಂದು ಹೆಸರು ಕೊಡ್ತಾರೆ, ಅದರ ಹೆಸರೇ ಯುನೈಟೆಡ್ ಅರಬ್ ಎಮಿರೇಟ್ಸ್. ಯುನೈಟೆಡ್ ಅಂದ್ರೇನು? ಯೂನಿಟಿ, ಒಗ್ಗೂಡುದು. ಅರಬ್ ಎಮಿರೇಟ್ಸ್ಗಳು, ಎಮಿರೇಟ್ಸ್ ಅಂದ್ರೇನು? ಪ್ರಾಂತ್ಯಗಳು. ಈ ಏಳು ಪ್ರಾಂತ್ಯಗಳು ಒಗ್ ಒಗ್ ಒಗ್ಗೂಡಿದಾಗ ಒಂದು ದೇಶವನ್ನು ಕಟ್ತಾರೆ. ಆ ದೇಶನೇ ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗ್ತೈತಿ. ಆ ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ಏಳು ರಾಜ್ಯ ಕೂಡ್ತಾವೆ, ಆಮೇಲೆ ಏಳು ಪ್ರಾಂತ್ಯಗಳು ಕೂಡ್ತಾವೆ. ಈ ಏಳು ಪ್ರಾಂತ್ಯಗಳ ಇಲ್ಲಿ ಹಾಕ್ತೀನಿ ನೋಡ್ರಿ ಹೆಸರು ಪಟ್ ಪಟ್ ಅಂಥೇಳಿ. ಎಲ್ಲರಿಗೂ ಜಾಸ್ತಿ ಗೊತ್ತಿರೋದೇನಂದ್ರೆ ಅಬುಧಾಬಿ ಬಿಟ್ರೆ ದುಬೈ, ಬಿಟ್ರೆ ಶಾರ್ಜಾ, ಅಲೇನ್, ಫುಜೇರಾ, ಆಮೇಲೆ ಇನ್ನೊಂದು ಎರಡು ಮೂರು ಅದಾವೆ, ಒಮಲ್ ಕೊಯಿನ್, ಇನ್ನೊಂದು ಎರಡು ನನಗೆ ನೆನಪಿಲ್ಲ, ಯಾಕಂದ್ರೆ ಅವು ಜಾಸ್ತಿ ಫೇಮಸ್ ಇಲ್ಲ ಇನ್ನು ರಿಯಲ್ ಆಗಿ ಹೇಳ್ಬೇಕಾದ್ರೆ. ಸೊ ಈ ಏಳು ರಾಜ್ಯಗಳು ಸೇರಿ, ಏಳು ಈ ಏಳು ಎಮಿರೇಟ್ಸ್ಗಳು ಸೇರಿ, ಏಳು ಪ್ರಾಂತ್ಯಗಳು ಸೇರಿ ಒಂದು ದೇಶ ಮಾಡ್ಕೊಂಡ್ಮೇಲೆ ಒಂದು ಕರೆನ್ಸಿ ಅಂತ ಮಾಡ್ತಾರೆ. ಇದಕ್ಕಿಂತ ಮೊದಲು ಯಾವುದೇ ಕರೆನ್ಸಿ ಇರಲಿಲ್ಲ ದುಬೈಗೆ ಅಥವಾ ಯುನೈಟೆಡ್ ಎಮಿರೇಟ್ಸ್ಗೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ. ಅವ್ರ ಮೊದಲು ನಮ್ಮ ಇಂಡಿಯನ್ ರುಪೀಸ್ ತೋರಿಸ್ತೀನಿ ನೋಡ್ರಿ. ಸೊ ಈ ಕರೆನ್ಸಿ ಅಂದ್ರೆ ನಮ್ಮ ಗಾಂಧಿ ಮುತ್ಯನ ಕರೆನ್ಸಿಗಳ ಯೂಸ್ ಮಾಡ್ತಿದ್ರು ಅವ್ರು ಮೊದಲು. ಅಂದ್ರೆ ನಮ್ಮ ಕರೆನ್ಸಿನೇ ಬೇರೆ ಇದ್ದು, ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಲ್ಲ. ಲೈಕ್ ಈ ಥರದ್ದು ನೋಟ್ ಇರಲಿಲ್ಲ, ನೋಟ್ಗಳ ಡಿಸೈನ್ ಬೇರೆ ಇತ್ತು ಅವಾಗ. ಕರೆನ್ಸಿ ನಮ್ದಿತ್ತಲ್ಲ, ಆ ಕರೆನ್ಸಿ ಹಳೇದು ನಮ್ಮ ಕರೆನ್ಸಿನ ಈ ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ಯೂಸ್ ಮಾಡ್ತಿದ್ರು. ಯಾಕಂದ್ರೆ ಇವ್ರದ್ದು ಏನೂ ಕರೆನ್ಸಿ ಇರಲಿಲ್ಲ ಅವಾಗ, ಇವ್ರ ದೇಶ ಅಷ್ಟು ಸ್ಟ್ರಾಂಗು ಇರಲಿಲ್ಲ. ಈಗ ಇವ್ರ ದೇಶ ಎಷ್ಟು ಸ್ಟ್ರಾಂಗ್ ಆಗೈತೆ ಅಂದ್ರೆ, ಇವ್ರದ್ದು ಒಂದು ದಿರಮ್ಸ್ ತಗೋಬೇಕಂದ್ರೆ ಈ ಒಂದು ದಿರಮ್ಸಿಗೆ ನಾವು ಇಪ್ಪತ್ನಾಲ್ಕು ರೂಪಾಯಿ ಕೊಡ್ಬೇಕು. ನಮ್ದು ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟರೆ ಅವರು ಒಂದು ದಿರಮ್ ಕೊಡ್ತಾರೆ. ಇದು ನಾನು ಹಿಡಿದಿರೋದು ಫಸ್ಟ್ ನಿಮ್ಗೆ ಫೈವ್ ದಿರಮ್ ಕಾಣತೈತಿ, ಹಿಂದ್ಗಡೆ ಒಂದು ತೌಸಂಡ್ ದಿರಮ್ ಕಾಣತೈತಿ. ಬಟ್ ಇವ್ರದ್ದು ಒಂದು ದಿರಮ್ ಕಾಯಿನ್ ಐತಿ. ಆ ಕಾಯಿನ್ ನೋಡ್ರಿ, ಇದು ಇದು ಅವ್ರದ್ದು ಒಂದು ದಿರಮ್ ಕಾಯಿನ್. ಈ ಒಂದು ಕಾಯಿನ್ ತಗೋಬೇಕಂದ್ರ ನಾವು ಇಪ್ಪತ್ನಾಲ್ಕು ರೂಪಾಯಿ ಕೊಡ್ಬೇಕು ಅವ್ರಿಗೆ ಎಟ್ ಪ್ರೆಸೆಂಟ್. ಇನ್ನೂ ಜಾಸ್ತಿ ಆಗತೈತಿ ಮುಂದೆ ಫ್ಯೂಚರ್ನಾಗು. ಈ currency value, Dubai currency value ಜಾಸ್ತಿನೇ ಆಗ್ತೈತಿ because of ಅವ್ರದ್ದು ಈಗ ನಡೀತಾ ಇರುವಂಥ ಎಕಾನಮಿ ಆಗಿರ್ಬೋದು, ಅವ್ರ ಟೂರಿಸಮ್ ಆಗಿರ್ಬೋದು, ಇನ್ನೂ ಭಾಳಷ್ಟು ಫ್ಯಾಕ್ಟರ್ ಅದಾವೆ. ಸೊ ಕರೆನ್ಸಿ ವ್ಯಾಲ್ಯೂ ಅವ್ರದ್ದು ಈಗ ಜಾಸ್ತಿ ಐತಿ, ಆಗತೈತಿ. ಒಂದು ಕಾಲದಾಗ ನಮ್ಮದೇ ಯೂಸ್ ಮಾಡ್ತಿದ್ರು ನಮ್ಮ ಕರೆನ್ಸಿನ, ಇಂಡಿಯನ್ ಕರೆನ್ಸಿನ. ಸೊ ಈ ಕಾಯಿನ್ ಒಂದು ದಿರಮ್ ಕಾಯಿನ್ ಇಡ್ತೀನಿ ಇಲ್ಲಿ. ಆಮೇಲೆ ನಮ್ಮ ಮಹಾತ್ಮ ಗಾಂಧಿ ಕರೆನ್ಸಿಗಳು, ನಮ್ಮ ನೋಟುಗಳು ನಮ್ಮನ್ನು ಈಗ ಹೊಸ್ದಾಗಿ ಬಂದಾವ, ಎಲ್ಲ ಡಿಸೈನು ಚೇಂಜ್ ಆಗೈತಿ. ಮೊದಲೆಲ್ಲ ಬೇರೆ ಬೇರೆ ಇದ್ದವು, ಬಟ್ ರಿಮೇನ್ಸ್ ಗಾಂಧಿ ಮುತ್ಯ ರಿಮೇನ್ಸ್ ಸೇಮ್. ಆಮೇಲೆ Reserve Bank of India remains same. ಅದು ಬಿಟ್ಟರೆ I think ಎಲ್ಲ ಸೇಮೇ ಇರಬೇಕು. ಇದನ್ನು ಇಲ್ಲಿ ಸೈಡಿಗೆ ಇಡೋನು. ಈಗ ಮಾತಾಡೋನು ಯುನೈಟೆಡ್ ಅರಬ್ ಎಮಿರೇಟ್ಸ್ದು ಕರೆನ್ಸಿ. ಕರೆನ್ಸಿ ವ್ಯಾಲ್ಯೂ ಒಳದೆ ಎಷ್ಟಾಗ್ತೈತೆ ಅಂತ ಈಗ ಒಂದೊಂದು ನೋಟ್ಗಳು ನೋಡೋಣ. ಒಂದೊಂದು ನೋಟ್ನ್ಯಾಗು ಒಂದೊಂದು ಇತಿಹಾಸ ಅಥವಾ ಒಂದೊಂದು ಹಿಸ್ಟ್ರಿ ಅಥವಾ ಒಂದೊಂದು ಬ್ಯಾಕ್ಗ್ರೌಂಡ್ ನೀವು ಇದರಲ್ಲಿ ಕಾಣ್ಬೋದು. ಏನಪ್ಪ ಅಂದ್ರೆ ಫಸ್ಟ್ ಬರೋದು ಒನ್ ತೌಸಂಡ್ ದಿರಮ್. ಇದು ಲೇಟೆಸ್ಟ್ ಈಗ ಬಂದಿರೋದು. ಇದು ಪಾಲಿಮರಿನ್ ಮಾಡ್ಯಾರ, not like plastic ಅಥವಾ ಪೇಪರ್. ಪೇಪರ್ ಇನ್ ಮಾಡ್ಯಾರ, ಹಿಂಗೆ ಹರಿದ್ರೆ ಹರಿತೈತಿ. ಈಗ ನೋಡ್ರಿ, ಹರಿತೀನಿ, ಹರಿಯಂಗಿಲ್ಲ. ಏ ನೀನು ಸ್ಲೋ ಹರಿಯಾತಿ ಅನ್ಬೇಡ್ರಿ. ಇಲ್ಲಿ ಇಟ್ಟು ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಪೇಪರ್ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದೇ ಪೇಪರ್ ಕಟ್ ಆಗ್ತೈತಿ, ಬಟ್ ಈ ತೌಸಂಡ್ ದಿರಮ್ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಇದಕ್ಕೆ ಈಗ ನಾವು ಕರೆನ್ಸಿ ಕೊಟ್ಟು ಹೋಗ್ಬೇಕಂದ್ರೆ. ಬಟ್ ಇದು ಕಟ್ ಆಗಲ್ಲ, ಯಾಕಂದ್ರೆ ಇದು ಮಾಡ್ಯಾರ ಪಾಲಿಮರ್ ಇಂದ. Polymer basically like paper material ಅನ್ಕೋಬೋದು ನೀವು, ಪೇಪರ್ ಟೈಪ್. ಸೊ ಅದರಿಂದ ಮಾಡ್ಯಾರ, ಇದು ಕಟ್ ಆಗಂಗಿಲ್ಲ ಹಿಂಗೆ ಯೂಶ್ವಲಿ ಹಿಂಗೆ ಕಟ್ ಮಾಡಿದ್ರೆ. ಆಮೇಲೆ ನಾವು ವಾಷಿಂಗ್ ಮಷಿನ್ದಾಗ ಲೈಕ್ ಬಟ್ಟೆ ಒಳಗೆ ಹಾಗೆ ಇಟ್ಟಿರ್ತೀವಿ, ಬೈ ಮಿಸ್ ಆಗಿ ವಾಷಿಂಗ್ ಮಷಿನ್ಗೆ ಹಾಕ್ತೀವಿ. ಆ ಟೈಮಲ್ಲಿ ಇದು ಆರಾಮಾಗಿ ಹಿಂಗೆ ಇರ್ತೈತಿ, ಸ್ವಚ್ಛ ಇರ್ತೈತಿ, ಏನೂ ಆಗಿರಂಗಿಲ್ಲ.
ಸೊ ಇದ್ರ ಬಿಲ್ಡ್ ಏನೈತಲ್ಲ, ಬಿಲ್ಡ್ ಕ್ವಾಲಿಟಿ ಭಾಳ ಚಲೋ ಐತಿ, ಪಾಲಿಮರ್ದಿಂದ ಮಾಡ್ಯಾರ. ಮತ್ತು ಇನ್ನೊಂದು ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡ್ಯಾರ ಇಲ್ಲಿ. ಇವ್ರದ್ದು ಲೇಟೆಸ್ಟ್ ಟೆಕ್ನಾಲಜಿ ಬಗ್ಗೆ ಅಥವಾ ಯಾರಾದರೂ ಇದನ್ನು ಡೂಪ್ಲಿಕೇಟ್ ಮಾಡಬೇಕು ಅನ್ಕೊಳತ್ತಿರತ್ಕೋ ನೆನಪು ಬಿಡ್ರಿ. ಯಾಕಂದ್ರೆ ಇದ್ರದ್ದು ಟೆಕ್ನಾಲಜಿ ತಿಳ್ಕೊಬೇಕಾದ್ರೆ ನೀವು ಎಷ್ಟು ವರ್ಷ ಹೋಗ್ತದೆ ಗೊತ್ತಿಲ್ಲ. ಇನ್ನು ಇದನ್ನು ಮಾಡೋದಂದ್ರೆ ದೂರದ ಮಾತು. ಇದನ್ನು ಭಾಳ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿ ಇದು ನೋಟ್ನ ಪಾಲಿಮರಲ್ಲಿ ಇಂಟ್ರೊಡ್ಯೂಸ್ ಮಾಡ್ಯಾರ ಇವರು. ಟನ್ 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 ನೋಡ್ಬೋದು. ಸೊ ಈ ಕರೆನ್ಸಿ ಜಾಸ್ತಿ ಹೇಳ್ಬೇಕಂದ್ರೆ ಏನಿಲ್ಲ, ಫಸ್ಟಿಗೆ ಕಂಪ್ಲೀಟಾಗಿ ಅರಬಿಕ್ ಒಳಗೆ ಬರ್ದಾರ ಇವರು. ಇಲ್ಲಿ ನೋಡ್ಬೋದು ನೀವು, ಅರಬಿಕ್ ಒಳಗೆ ಬರ್ದಾರ ಕಂಪ್ಲೀಟಾಗಿ. ಯಾವುದೇ ಅಕ್ಷರ ಇಲ್ಲಿ ಇಂಗ್ಲೀಷ್ ಪದಗಳೇ, ಇಂಗ್ಲೀಷ್ ಒಂದು ಲೆಟರ್ ಏನೂ ಇಲ್ಲ ಇದ್ರಾಗ ಫ್ರಂಟಲ್ಲಿ. ಅದೇ ನೀವು ಬ್ಯಾಕ್ ಸೈಡ್ ನೋಡಿದ್ರೆ ಅಂದ್ರೆ ಫ್ರಂಟಲ್ಲಿ ಆ್ಯಕ್ಚುಲಿ ಇಂಗ್ಲೀಷ್ ಪದ ಇಲ್ಲ ಅಂತ ಹೇಳಿದೆ, the Emirates ಅಂತೇಳಿ ಇಲ್ಲೊಂದು ಮೂಲಾಗಿಲ್ಲ ಐತಿ ನೋಡ್ರಿ. ಅವ್ರದ್ದು ಕಂಟ್ರಿದು ಏನು ಫ್ಲ್ಯಾಗ್ ಕಲರ್ ಐತಿ ಇಲ್ಲಿ, ಮತ್ತು ಕಂಟ್ರಿದು ಡಿಸೈನು ಐತಿ ಅವ್ರ ಯುನೈಟೆಡ್ ಅರಬ್ ಎಮಿರೇಟ್ಸ್. ಅದು ಬಿಟ್ರೆ ಉಳಿದಿದ್ದೆಲ್ಲ ಅರಬಿಕ್ ಒಳಗೆ ಬರ್ದಾರ. ಅದೇ ಬ್ಯಾಕ್ ಸೈಡ್ ನೋಡೋದಾದ್ರೆ ಕಂಪ್ಲೀಟಾಗಿ ಇಂಗ್ಲೀಷ್ ಒಳಗೆ ಬರ್ದಾರ, ಇಂಗ್ಲೀಷ್ನಾಗೆ ಕಾಣ್ತಾವೆಲ್ಲ. Reserve Bank of United Arab Emirates ಅಂತೇಳಿ. ಆಮೇಲೆ ಒನ್ ತೌಸಂಡ್ ದಿರಮ್ ಇಲ್ಲಿ ಹಿಂಗದ, ಹಿಂಗೆ ಬರ್ದಾರ. As usual like Indian currency ಒಳಗೂ ಇದೇ ಥರ ಅದ. ಇಂಡಿಯಾದಾಗ ಫೈವ್ ಹಂಡ್ರೆಡ್ ಲೈಫ್ ಲಾಸ್ಟ್ ಅಲ್ಲ, ಈಗ ಇಲ್ಲಿ ತೌಸಂಡ್ ಲಾಸ್ಟ್. ಆಮೇಲೆ ಇಲ್ಲಿ ಫ್ರಂಟ್ ಹಿಂಗೆ ನೋಡೋಕೆ ಕರೆನ್ಸಿ ಕ್ಲಾಸ್ ಐತಿ, ಚಲೋ ಐತಿ ನೋಡೋಕೆ. ಪ್ಲಾಸ್ಟಿಕ್ ಐತಿ, ಮುದ್ದೆ ಮಾಡಿದ್ರೆ ಏನೂ ಆಗಂಗಿಲ್ಲ ಹಿಂಗೆ. ಆಮೇಲೆ ನೀರ ಹಾಕಿದ್ರೆ ಏನೂ ಆಗಲ್ಲ. ಬರ್ರಿ ನಾನು ನೀರನ್ನು ಟೆಸ್ಟ್ ತೋರಿಸ್ತೀನಿ. ನೀರ ಹಾಕಿ ಒಂದಲ್ಲ ಒಟ್ಟು ನೀರ ಹಾಕಿ ನೋಡೋಣ ಬರ್ರಿ. ಸೊ ಬರ್ರಿ ಇದನ್ನು ನೀರ ಹಾಕಿ ಟೆಸ್ಟ್ ಮಾಡಿ ನೋಡೋಣಂತ. ಬಾತ್ರೂಮ್ದಾಗ ಬಂದೆ, ಇದು ನಮ್ಮ ವಾಶ್ರೂಮ್, ಆನ್ ಮಾಡೋಣಂತ ನೋಡ್ರಿ. ಏನೂ ಆಗಂಗಿಲ್ಲ. ಇನ್ನು ಬೇಕಾರ ಇನ್ನು ಬೇಕಾದ್ರೆ ಸ್ವಚ್ಛ ಆಕ್ಕವ್ ಖರೆ, ಬಟ್ ಏನೂ ಆಗಿಲ್ಲ. ಕರೆಕ್ಟಾ ನೋಡ್ರಿ. ಓಕೆ, ಸೊ ಇದು ಪಾಲಿಮರ್ ಅಂದ್ರೆ ನೀರ ಹಾಕಿದ್ರೆ ಏನೂ ಆಗಲ್ಲ, ಆಗಲೇ ನೋಡಿದ್ವಿ. ಬಟ್ ಹೀಟ್ ಮಾಡಿದ್ರೆ ಏನ್ರೆ ಮೆಲ್ಟ್ ಆಕೈತೆ ನೋಡೋಣ ಬರ್ರಿ. ಮನೆ ಒಳಗೆ ಬರೋಣಂತ, ಲೈಟ್ ಆನ್ ಮಾಡೋಣಂತ. ಹಾಂ, ಸೊ ಇಲ್ಲಿ ಕರೆನ್ಸಿ ಇಡೋಣಂತ. ಗ್ಯಾಸ್ ಆನ್ ಮಾಡ್ತೀನಿ. ಸೊ ಆಗಲೇ ಗ್ಯಾಸ್ ಸ್ಟೋವ್ ಆನ್ ಮಾಡಿದ್ದೆ, ಹೀಟ್ ಮ್ಯಾಗ ಹಿಂಗೆ ಇಡಬೇಕಂತ ಹೋಗಿದ್ದೆ, ಇಡ್ಲಿಲ್ಲ. ಯಾಕಂದ್ರೆ ನೋಡ್ರಿ, ಇದು ಬೇರೆ ಕಂಟ್ರಿ ಕರೆನ್ಸಿ ಐತಿ. ಸುಮ್ಮನೆ ನಾವು ಏನೋ ಟೆಸ್ಟ್ ಮಾಡಕ್ಕೆ ಹೋಗಿ ಟೆಸ್ಟ್ ಮಾಡಕ್ಕೆ ಹೋಗಿ ಏನ್ರ ಅನಾಹುತ ಆಗಿ ಅತ್ ಅಕಸ್ಮಾತ್ ಏನಾರ ಮೆಲ್ಟ್ ಆಯಿತು ಅಂದ್ರೆ ಇವರ ಕಂಟ್ರಿಗೆ ನಾವು ಅವಮಾನ ಮಾಡೋದಾಗಿರ್ಬೋದು ಅಥವಾ ಇವರ ಕರೆನ್ಸಿನ ಸುಡೋದಾಗಿರ್ಬೋದು, it's like a very big crime. ಆಮೇಲೆ ಇದನ್ನ ಯಾರು ಮಾಡೋಕ್ಕೂ ಹೋಗ್ಬೇಡ್ರಿ, ಟ್ರೈನು ಮಾಡೋಕೆ ಹೋಗ್ಬೇಡ್ರಿ. ನಾನು ಟ್ರೈ ಮಾಡಿಲ್ಲ, ವೀಡಿಯೋದಾಗೂ ಟ್ರೈ ಮಾಡಿಲ್ಲ, ಆ ವಿಡಿಯೋದ ಆಫ್ the ಕ್ಯಾಮ್ರಾನು ಟ್ರೈ ಮಾಡಿಲ್ಲ, ವಾಟರ್ ಅಷ್ಟೇ ಮಾಡಿ. ಸೊ ನಾನೀಗ ಫಸ್ಟ್ ಎಕ್ಸ್ಪ್ಲೇನ್ ಮಾಡೋದು ನಿಮಗೆ ಈ ಫೈವ್ ದಿರಮ್ ಫೈವ್ ದಿರಹಮ್ಸ್ ನೋಟ್ ಬಗ್ಗೆ. ಈ ಫೈವ್ ದಿರಮ್ ನೋಟದಲ್ಲಿ ನೀವು ನೋಡ್ಬೋದು, ಒಂದು ಫೋರ್ಟ್ ಟೈಪ್ ಐತಿ, ಮತ್ತು ಹಿಂದನೂ ಒಂದು ಏನೋ ಕ್ವಾಟಿಗೋಡಿ ಬಿಜಾಪುರದ ಐತ್ಲ ಆ ಟೈಪ್ ಕಾಣಿಸತೈತಿ. ಬಟ್ ವಿತ್ ಡ್ಯೂ ರೆಸ್ಪೆಕ್ಟ್ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಇದು ಏನಂದ್ರೆ ಫಸ್ಟ್ ಕಾಣತ್ತಿದ್ದು ಫ್ರಂಟಲ್ಲಿ ಅಜ್ಮಾನ್ ಫೋರ್ಟ್, ಮತ್ತು ಹಿಂದೆ ಕಾಣತ್ತಿದ್ದು ರಸಲ್ ಕೈಮಾ ಫೋರ್ಟ್. ಇದು ಅಜ್ಮಾನ್ ಮತ್ತು ರಸಲ್ ಕೈಮಾ ಇವೆರಡು ಯುನೈಟೆಡ್ ಅಮರ ಅರಬ್ ಎಮಿರೇಟ್ಸ್ ಇದು ಎರಡು ಪ್ರಾಂತ್ಯಗಳು. ಆಗಲೇ ಹೇಳಿದ್ನಲ್ಲ ಪ್ರಾಂತ್ಯ ಅಂದ್ರೆ ಏನಂತೇಳಿ. ಇವು ಸಣ್ಣ ಪ್ರಾಂತ್ಯಗಳು, ಇನ್ನೂ ಜಾಸ್ತಿ ಬೆಳೆದಿಲ್ಲ, ಬೆಳಗತ್ತಾವ ಈಗ, ಮತ್ತು ಜಾಸ್ತಿ ಫೇಮಸ್ ಇಲ್ಲ, ಈಗ ಫೇಮಸ್ ಆಗತ್ತಾವ. ಇದ್ರ ಚಿತ್ರ ನೋಡ್ಬೋದು ನೀವು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ. ಫೈವ್ ದಿರಮ್ ನೋಟಿಗೆ ಇವು ಎರಡನ್ನ ರೆಪ್ರೆಸೆಂಟ್ ಮಾಡ್ಯಾರ. ಇದ್ರ ಜಾಸ್ತಿ ತಿಳ್ಕೊಬೇಕಾದ್ರೆ ನೀವು ಹಿಸ್ಟ್ರಿ ನೋಡ್ಬೋದು. ಆ್ಯಸ್ ಯೂಶುವಲ್ ಇದನ್ನು ಪ್ಲಾಸ್ಟಿಕ್ದಿಂದ ಮಾಡಿದೈತಿ. ನಮ್ಮ ಇಂಡಿಯನ್ ಕರೆನ್ಸಿದು ಇಲ್ಲಿ ಬರ್ತೈತಲ್ಲ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹಿಂಗೆ ಒಂದು ಏನೋ ಹಾಲೋಗ್ರಾಮ್ ಟೈಪ್, ಅದು ಇಲ್ಲಿ ನೀವು ಕಾಣ್ಬೋದು, ನೋಡ್ಬೋದು. ಆಮೇಲೆ ಇಲ್ಲಿ ರಾಜಂದ ಫೋಟೋ ಐತಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ದು ರಾಜಂದು. ಆ್ಯಸ್ ಯೂಶುವಲ್ ಅರಬಿಕ್ನಾಗ ಬರ್ದಾರೆಲ್ಲ, ಇಲ್ಲೆಲ್ಲ ಇಂಗ್ಲೀಷ್ನಾಗ ಬರ್ದಾರ. ಇದು ಫೈವ್ ದಿರಹಮ್ಸ್. ಫೈವ್ ದಿರಹಮ್ಸ್ ಅಂದ್ರೆ ಇಂಡಿಯನ್ ರುಪೀಸಿಗೆ ಇಂಟು ಟ್ವೆಂಟಿ ಫೋರ್ ಮಾಡಿರಿ, ಎಷ್ಟು ಬರ್ತೈತಿ ಅಷ್ಟು ಇದ್ರದ್ದು ವ್ಯಾಲ್ಯೂ, ಈ ಒಂದು ನೋಟಿನ ವ್ಯಾಲ್ಯೂ. ನೆಕ್ಸ್ಟ್ ಕರೆನ್ಸಿ ಬಂದು ಟೆನ್ ದಿರಮ್. ಈ ಟೆನ್ ದಿರಮ್ದು ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಫ್ರಂಟ್ ಮುಂದೆ ಕಾಣತೈತಿಲ್ಲ, ಇದು ಶೇಖ್ ಜಾಯಿದ್ ಮಾಸ್ಕ್, ಲೈಕ್ ಅಬುಧಾಬಿಯಲ್ಲಿ ದೊಡ್ಡ ಮಾಸ್ಕ್. ಮತ್ತು I think ಈ ಎಮಿರೇಟ್ಸಲ್ಲಿ like Arab I think Arab ಕಂಟ್ರಿಯಲ್ಲೇ ದೊಡ್ಡ ಒಂದು ಮಾಸ್ಕ್, ಲೈಕ್ ಅವ್ರು ಪ್ರೇಯರ್ ಮಾಡ್ತಾರಲ್ಲ ಅದು ಅಬುಧಾಬಿದಾಗ ಐತಿ, ಅಬುಧಾಬಿದಾಗ ಐತಿ. ಅದ್ರದ್ದು ಚಿತ್ರ ಇದು ಇಲ್ಲಿ ಕಾಣತ್ತಿದ್ದು ಫ್ರಂಟಲ್ಲಿ ಕಾಣಿಸ್ತೈತಲ್ಲ ಕ್ಯಾಮ್ರಾದಾಗ. ಆಮೇಲೆ ಇಲ್ಲಿ ಹಿಂದೆ ಕಾಣತ್ತಿದ್ದು ಕೊರ್ಫಕಾನ್ದಾಗ ಇದೊಂದು ಪ್ಲೇಸ್ ಐತಿ, ಅದ್ರದ್ದು ಐತಿ. ಕೊರ್ಫಕಾನು I think Sharjah border ಹತ್ರ ಬರ್ತೈತಿ, ನಾನು ಹೋಗಿದ್ದು ನೆನಪಿಲ್ಲ ನನಗೆ. ಸೊ ಅದ್ರದ್ದು ಚಿತ್ರ ಐತಿ. ಲೈಕ್ ಈಗ ರೆಪ್ರೆಸೆಂಟ್ ಮಾಡತ್ತಿದ್ದು ಅಬುಧಾಬಿ, ಈಗ ಆಗಲೇ ರೆಪ್ರೆಸೆಂಟ್ ಮಾಡತ್ತಿದ್ದು ಬೇರೆ, ಈಗ ರೆಪ್ರೆಸೆಂಟ್ ಮಾಡತ್ತಿದ್ದು ಬೇರೆ. ಸೊ ಬೇರೆ ಬೇರೆ ಎಮಿರೇಟ್ಸ್, ಈಗ ಈ ಎಮಿರೇಟ್ಸ್ ಈಗ ಅಬುಧಾಬಿನ ಟೆನ್ ದಿರಮ್ದಾಗ ರೆಪ್ರೆಸೆಂಟ್ ಮಾಡಕತ್ತಾರೆ. ಸೊ ಈ ಹತ್ತು ದಿರಮ್ ವ್ಯಾಲ್ಯೂ ಬಂದು ಎರಡು ನೂರ ನಲ್ವತ್ತು ರೂಪಾಯಿ ಇಂಡಿಯನ್ ರುಪೀಸ್. ಈಗ ದುಬೈದ ಹತ್ತು ರೂಪಾಯಿ ಬೇಕು ಅಂದರೆ ಎರಡು ನೂರ ನಲ್ವತ್ತು ರೂಪಾಯಿ ಕೊಟ್ಟರೆ ಇದನ್ನ ನಿಮ್ಗೆ ಎಕ್ಸ್ಚೇಂಜ್ನಾಗ ಕೊಡ್ತಾರೆ. ಸೊ ನೆಕ್ಸ್ಟ್ ಕರೆನ್ಸಿ ಬಂದು ಫಿಫ್ಟಿ ದಿರಮ್, ಐವತ್ತು ದಿರಹಮ್ಸ್.
ಈ ಐವತ್ತು ದಿರಮ್ಸ್ ನೀವು ಫ್ರಂಟಲ್ಲಿ ನೋಡ್ಬೋದು, ಏಳು ಜನ ರಾಜರು ಅದಾರ, ಏಳು ಜನರು ರಾಜರು ನಿಂತಾರ ಇಲ್ಲಿ. ಇದೇನಂದ್ರೆ ಇದು ಹಿಸ್ಟಾರಿಕ್ ಐತಿ, ಇದು ಒಂಥರ ಮೂಮೆಂಟ್ ಅಂತ ಅವ್ರಿಗೆ. ಏನಂದ್ರೆ ಏಳು ಜನರು ಸೇರಿ ಡಿಸ್ಕಷನ್ ಮಾಡಿ ಒಂದು ದೇಶ ಮಾಡಿ ಒಂದು ಫ್ಲ್ಯಾಗ್ನ ಇಂಟ್ರೊಡ್ಯೂಸ್ ಮಾಡಿ ಹೋಸ್ಟ್ ಮಾಡ್ತಾರೆ. ಅದೇ ಇಲ್ಲಿ ಕಾಣ್ತಾ ಇರೋದು. ಆಮೇಲೆ ಹಿಂದೆ ನೋಡಿದ್ರೆ ಇದಕ್ಕೆ ಪ್ರೆಸಿಡೆಂಟ್ ಆಗ್ತಾರೆ ಅವರು ಅವರು Sheikh Mohammed bin Sultan Al Nahyan ಅಂತ ಅವ್ರ ಹೆಸರು. ಅವ್ರದ್ದು ಫೋಟೋ ಹಾಕ್ಯಾರ ಇಲ್ಲಿ, ಅವ್ರ ಚಿತ್ರ ಐತಿ, ಭಾವಚಿತ್ರ. ಮತ್ತು ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ನಿಮ್ಗೆ ಕಾಣ್ತಾ ಇರ್ಬೋದು. ಇಷ್ಟು ನನಗೆ ಇದು ಫೇವ್ರೇಟ್ ಕಲರ್ ಅನ್ಕೋಬೋದು. ಐವತ್ತು ದಿರಮ್ದು ಲೈಕ್ ಬ್ಲೂ ಬ್ಲೂದಾಗ ಬರ್ತೈತಿ ಈ ಕಲರ್ ಈ ನೋಟ್. ಸೊ ಇದು ಒಂದು ಐವತ್ತು ದಿರಮ್ಗೆ one thousand two hundred rupees Indian rupees. So next currency ಬಂದು ಹಂಡ್ರೆಡ್ ದಿರಮ್. ಇಲ್ಲಿ ಕಾಣತೈತಿ ನೋಡ್ರಿ, ನೂರು ದಿರಮು. ಈ ನೂರು ದಿರಮ್ ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ಉಮಲ್ ಕೊಯಿನ್ದೊಂದು ಫೋಟೋ ಕಾಣಿಸ್ತೈತಿ. ಅಂದ್ರೆ ಫೋರ್ಟ್ ಫೋರ್ಟ್ ಐತದು, ಆ ಫೋರ್ಟ್ದು ಫೋಟೋ ಇದು ಉಮಲ್ ಕೊಯಿನ್ದು. ಆಮೇಲೆ ಹಿಂದೆ ಕಾಣತೈತ್ಲ ಇದು trade world trade centre type Dubai trade centre ಇದು ಇಲ್ಲಿ ಐತಿ ನೋಡ್ರಿ. ಇದು ಆ ಕಟ್ಟಿದ್ದು ಈಗಲೂ ಐತಿ. ಇದು ವಿಶೇಷತೆ ಏನಂದ್ರೆ ಅದೇ ಒಂದು ಹಂಡ್ರೆಡ್ ದಿರಮ್ಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಆಗ್ತೈತಿ. ಸೊ ನೆಕ್ಸ್ಟ್ ಬಂದು ಫೈವ್ ಹಂಡ್ರೆಡ್ ದಿರಮ್. ಈ ಫೈವ್ ಹಂಡ್ರೆಡ್ ದಿರಮ್ ಸೊ ಈ ಫೈವ್ ಹಂಡ್ರೆಡ್ ಇಂಡಿಯನ್ ಕರೆನ್ಸಿಗೆ ಹನ್ನೆರಡು ಸಾವಿರ ಆಗ್ತೈತಿ. ಹನ್ನೆರಡು ಸಾವಿರ ರುಪೀಸ್ ಕೊಟ್ಟರೆ ಈ ಫೈವ್ ಹಂಡ್ರೆಡ್ ಒಂದು ನೋಟು ನಿಮ್ಗೆ ಎಕ್ಸ್ಚೇಂಜಲ್ಲಿ ಕೊಡಲಾಗ್ತದ, ಕೊಡ್ತಾರೆ. ಇವ್ರದ್ದು ನ್ಯಾಷನಲ್ ಬರ್ಡ್ ಐತ್ಲ ಇಲ್ಲಿ, ಅದು ಫ್ರಂಟಲ್ಲಿ ಕಾಣ್ತೈತಿ ನಿಮ್ಗೆ. ಆಮೇಲೆ ಹಿಂದೆ ಶೇಖ್ ಜಾಯಿದ್ ಗ್ರ್ಯಾಂಡ್ ಮಾಸ್ಕ್ ಕಾಣಿಸ್ತೈತಿ. ಇದು ಅರಬ್ಬಲ್ಲೇ ದೊಡ್ಡ ಗ್ರ್ಯಾಂಡ್ ಮಾಸ್ಕ್ ಮಾಸ್ಕ್. ಕರೆನ್ಸಿ ನೋಡಕ್ಕೆ ಹಿಂಗೆ ಕಾಣಿಸ್ತೈತಿ ನೋಡ್ರಿ, ನೋಡ್ಕೊಂಬಿಡ್ರಿ ಹಿಂಗೈತಿ. ಸೊ ನೆಕ್ಸ್ಟ್ ಕರೆನ್ಸಿ ಬಂದು ಕಿಂಗ್ ಒಂದು ಸಾವಿರ ದಿರಮು. ಇದು ಒಂದು ಭಾರಿ ಫೇವ್ರೇಟ್ ಕರೆನ್ಸಿ ನನಗೆ ಎಟ್ ಪ್ರೆಸೆಂಟ್. ಯಾವುದಂದ್ರೆ ಒಂದು ಸಾವಿರ ದಿರಮು. ಈ ಒಂದು ಸಾವಿರ ದಿರಮ್ದಾಗ ವಿಶೇಷತೆ ಏನಪ್ಪ ಅಂದ್ರೆ ಈ ಹೊಸ ಕರೆನ್ಸಿ, ಈಗ ನ್ಯೂ ಟೆಕ್ನಾಲಜಿ ಯೂಸ್ ಮಾಡಿರುವಂಥ ಈ ಕರೆನ್ಸಿಯಲ್ಲಿ ಭಾಳಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಥಿಂಗ್ಸ್ ಅದಾವೆ. ಫಸ್ಟ್ ಆಫ್ ಆಲ್ ಇಲ್ಲಿ ಇವ್ರದ್ದು ಪ್ರೆಸಿಡೆಂಟ್ ಫೋಟೋ ಕಾಣಿಸ್ಬೋದು ನಿಮ್ಗೆ. ಹಿಂದ್ಗಡೆ ನೋಡಿದ್ರೆ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಐತಿದು. ಎಷ್ಟೋ ಜನ ಗೊತ್ತೇ ಇರಲ್ಲ, ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಅಬುಧಾಬಿದಾಗ ಐತಿ. ಅದ್ರದ್ದು ಫೋಟೋ ಇಲ್ಲಿ ಹಾಕ್ಯಾರ ಇವರು. ಆಮೇಲೆ ರೀಸೆಂಟಾಗಿ ಆ ಸ್ಪೇಸಿಗೆ ಹೋಗ್ಯಾರ ಇವ್ರ ಕನ್ ಇವ್ರ ಕಂಟ್ರಿ ಅವ್ರದ್ದು ಸೇ ಮ ಇದು ಸುಲೇಮಾನ್, ಶೇಖ್ ಸುಲೇಮಾನ ಹಿಂಗೇನೋ ಐತಿ ಹೆಸರು ನೆನಪಿಲ್ಲ ನನಗೆ. ಸೊ ಇವರು ಟೆಕ್ನಾಲಜಿಯಲ್ಲೂ ಏನು ಹಿಂದಿಲ್ಲ ಅನ್ನೋದನ್ನ ತೋರ್ಸಾಕತ್ತಾರ ಇಲ್ಲಿ ಸೈಡಲ್ಲಿ. ಇಲ್ಲಿ ಸ್ಪೇಸ್ ಸೂಟ್ ಹಾಕೊಂಡು ನಿಂತಿರೋದು ಒಬ್ಬರ ಚಿತ್ರ, ಅದ್ರ ಹಿಂದೆ ತೌಸಂಡ್ ಬರ್ದಿರೋದು. ಆಮೇಲೆ ಇಲ್ಲಿ ಒಂದು ಸ್ಪೇಸ್ ರಾಕೆಟ್ ಕಾಣತೈತಿ. ಆಮೇಲೆ ಸ್ಪೇಸ್ ಶಟಲ್ ರಾಕೆಟ್ ಕಾಣತೈತಿ. ಒಂದು ಒಂದು.
ಇದು ಇವ್ರದೇ ಒಂದು ಸ್ವಂತ ಐತಿ ಇಲ್ಲಿ ಸ್ಪೇಸ್ನಾಗ, ಅದನ್ನ ರೆಪ್ರೆಸೆಂಟ್ ಮಾಡಕತ್ತಾರ. ಮತ್ತೇನು ಈ ಕಡೆ ಟ್ರಾನ್ಸ್ಪರೆಂಟ್ ಐತಿ, ಆ್ಯಸ್ ಯೂಶುವಲ್ ಈ ಕಡೆನೂ ಟ್ರಾನ್ಸ್ಪರೆಂಟ್ ಐತಿ. ಆಮೇಲೆ ಟೆಕ್ನಾಲಜಿ ಏನು ಅಂತೇಳಿ ನನಗೆ ನೀವು ಡೈರೆಕ್ಟಾಗಿ ಕೇಳಿದ್ರೆ I think ನನ್ನ ಹತ್ರ ಆನ್ಸರ್ ಇರಲಿಕ್ಕಿಲ್ಲ. ಬಟ್ ಈ ನೋಟ್ನ ನೀವು ಕೈಯಾಗ ಹಿಡಿದು ಫೀಲ್ ಮಾಡಿದ್ರೆ ಅದು ನಿಮ್ಗೆ ಫೀಲ್ ಆಗ್ತೈತಿ, ಓಕೆ ಏನೋ ಯೂಸ್ ಮಾಡ್ಯಾರ ಟೆಕ್ನಾಲಜಿ ಅಂತೇಳಿ. ಯಾಕಂದ್ರೆ ಈ ಕಡೆ ಇಲ್ಲಿ ಹಿಂಗೆ ಟಚ್ ಮಾಡಿದ್ರೆ ಸಾಫ್ಟ್ ಐತಿ ಇದು ಈ ಕಡೆ. ಆಮೇಲೆ ಈ ರಾಜನ್ ಫೋಟೋ ಮ್ಯಾಗ ಹಿಂಗೆಲ್ಲ ನೋಡಿದ್ರೆ ಇದು ಸಾಫ್ಟ್ ಸಾಫ್ಟ್ ಐತಿ. ಇಲ್ಲೆಲ್ಲ ಮಿಡಲಲ್ಲಿ ಏನೈತಲ್ಲ ಸ್ವಲ್ಪ ಇದು ಒಂದು ಲೈನ್ ಲೈನ್ ಟೈಪ್ ಹಿಂಗೆ ಬಂದಂಗೆ ಗೊತ್ತಾಗ್ತೈತೆ, ಅದು ಫೀಲ್ ಆಗ್ತೈತೆ, ಓಕೆ ಹಿಂಗೈತಿ ಅಂತೇಳಿ. ಆಮೇಲೆ ಇಲ್ಲಿ ತೌಸಂಡ್ ದಿರಮ್ ಅಂತ ಏನು ಬರ್ದಾರಲ್ಲ, ಇದು ಒಂದು ಸ್ವಲ್ಪ ಶೈನಿಂಗ್ ಹಿಂಗೆ ಹಿಂಗೆ ಸ್ವಲ್ಪ ಅಳ್ಳಾಡ್ಸಿದ್ರೆ ನೋಡ್ ನೀವು ಸ್ವಲ್ಪ ಹಿಂಗೆ ಮೂಮೆಂಟ್ ಮಾಡಿದ್ರೆ ಸಾಕು ಕಲರ್ ಚೇಂಜ್ ಆಗ್ತೈತಿ. ಆಮೇಲೆ ಈ ಕಡೆನೂ ಅದೇ ಥರ ಆಗ್ತೈತಿ, ಅರಬಿಕ್ನಾಗ ಬರ್ದಲ್ಲಿ ಇದು ಒಂಥರ ಡಿಫ್ರೆಂಟ್ ಐತಿ, ವಿಶೇಷವಾಗೈತಿ, ಚಲೋ ಐತಿ. ಇದು ಲಾಸ್ಟ್ ಎಷ್ಟು ಹೀಟ್ ಮಾಡಿ ನೋಡೋದು, ಇದು ಪಾಲಿಮರಿಂದ ಮಾಡಿರೋದ್ರಿಂದ ಹೀಟಲ್ಲಾಗಲಿ ಅಥವಾ ವಾಟ್ರಲ್ಲಾಗಲಿ ಇದು ರಿಮೇನ್ ಸೇಮ್ ರೆಸಿಸ್ಟ್ ಮಾಡ್ತೈತಿ. ಸೊ ಇದಾಗಿತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಲೋಕಲ್ ಕರೆನ್ಸಿಯ ಒಂದು ಸಣ್ಣ ನೋಟಿನ ಪರಿಚಯ. ಈಗ ನೋಡೋಣಂತ ಕಾಯಿನ್ಗಳು ಹೆಂಗದಾವ ಇಲ್ಲಿ. ಯಾಕಂದ್ರೆ ಕಾಯಿನು ಅಫ್ಕೋರ್ಸ್ ಕರೆನ್ಸಿನೇ ಅಲ್ಲ, ಅದು ಒಂದು ಸ್ವಲ್ಪ ಆಲ್ಮೋಸ್ಟ್ ಇಂಡಿಯನ್ ಕರೆನ್ಸಿಗತನೇ ಐತೆ ಅದನ್ನು ಕಾಯಿನ್ಸ್ ಸ್ವಲ್ಪ ಡಿಫ್ರೆಂಟ್ ಅದ, ಏನಂತ ಹೇಳ್ತೀನಿ ನೋಡ್ರಿ. ಸೊ ಈ ಮೂರು ಕರೆನ್ಸಿಗಳು ಕಾಣಾಗತ್ತಿಲ್ಲಲ್ಲ, ಯಾಕಂದ್ರೆ ಸಣ್ಣದ ಕಾಣಿಸಾಕತ್ತಿಲ್ಲ. ಇದು ಫಸ್ಟ್ ಕಾಣತ್ತಿದ್ದು ಫಿಫ್ಟಿ ಪಿಲ್ಸ್ ಕಾಣತೈತೆ ನೋಡ್ರಿ. ಆಮೇಲೆ ಸೆಕೆಂಡ್, ಸಾರಿ ಇದು ಫಸ್ಟ್ ಕಾಣಾಕತ್ತಿದ್ದು ಟ್ವೆಂಟಿ ಫೈವ್ ಪಿಲ್ಸ್. ಇಲ್ಲಿ ಸೆಕ್ ಇದು ಸೆಕೆಂಡ್ ಬಂದು ಫಿಫ್ಟಿ ಪಿಲ್ಸ್. ಆಮೇಲೆ ಒಂದು ದರ್ಹಮ್ಸ್ ಅಥವಾ ದಿರಹಮ್ಸ್. ಇವು ಟೋಟಲ್ ಮೂರು ಕಾಯಿನ್ಸಲ್ಲಿ ಬರ್ತಾವೆ. ಇವ್ರದ್ದು ವ್ಯಾಲ್ಯೂಸ್ ಬಂದು ಇದು ಒಂದು ಇಪ್ಪತ್ನಾಲ್ಕು ರೂಪಾಯಿ ಈ ಒಂದು ದಿರಹಮ್ಸು. ಈ ಒಂದು ದಿರಹಮ್ಸ್ದಾಗ ನೀವು ನೋಡಿದ್ರೆ ವಿಶೇಷವಾಗಿ ಇವ್ರದ್ದು ಅದೇನು ಚಹಾ ಕುಡಿಯೋದು ಏನದು ಅವ್ರದ್ದೇನಪ್ಪ ನನಗೆ ಗೊತ್ತಿಲ್ಲ, ಅದೈತಿ. ಆಮೇಲೆ ಹಿಂದೆ ನೋಡಿದ್ರೆ ಅರಬಿಕ್ನ್ಯಾಗ ಒಂದು ದಿರಮ್ಸ್ ಅಂತ ಬರ್ದಾರ, ಆಮೇಲೆ ಯುನೈಟೆಡ್ ಅರಬ್ ಅಂತ ಬರ್ದಾರ, ಕೆಳಗಡೆನೂ ಹಂಗೆ ಬರ್ದಾರ ಇಂಗ್ಲೀಷ್ನ್ಯಾಗ. ಸೆಕೆಂಡ್ ಬಂದು ಇವು ಯಾವ ಟವರ್ಗಳು ಟೈಪ್ ಅದಾವ, ಫಿಫ್ಟಿ ಪಿಲ್ಸ್. ಇದು ಫಿಫ್ಟಿ ಪಿಲ್ಸ್ದು ಮುಂದೆ ಟವರ್ ಟೈಪ್ ಸಿಂಬಲ್ ಅದಾವ. ಹಿಂದೆ ನೋಡಿದ್ರೆ ಒಂದು ರೌಂಡ್ ಚಿತ್ರ ಐತಿ, ಅದೇ ರೌಂಡ್ ಸೊನ್ನೆ ಅನ್ಕೊಂಡಿದ್ದೆ ನಾನು, ಬಟ್ ಇದು ಫಿಫ್ಟಿ ಪಿಲ್ಸ್. ನೆಕ್ಸ್ಟ್ ಬಂದು ಒಂದು ಯಾವುದೋ ಜಿಂಕೆನೋ ಅಥವಾ ಜಿಂಕೆ ಅಲ್ಲ, ಇದಕ್ಕೆ ಏನಂತಾರ ಡೆಸರ್ಟ್ ಜಿಂಕೆ ಅಂತ ಏನಂತಾರ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ತಪ್ಪಿದ್ರೆ ಸರಿ ಮಾಡ್ರಿ ಕಮೆಂಟ್ನಾಗ ನನಗೆ. ಇದು ಡೆಸರ್ಟ್ ಇವ್ರದ್ದು ಫೇಮಸ್ ಅದೈತಿ. ಆಮೇಲೆ ಹಿಂದ್ಗಡೆ ಇದ್ರಲ್ಲೇ ಬರ್ದಾರ, ಅರಬಿಕ್ನಾಗ ಬರ್ದಾರ. ಬಟ್ ಒಂದು ಅಬ್ಸರ್ವ್ ಮಾಡಿರ್ಬೋದು, ಇವು ಯಾವ ಕರೆನ್ಸಿ ಮ್ಯಾಗನು ಇವರು ಒಂಟಿ ಚಿತ್ರ ಹಾಕಿಲ್ಲ. ಒಂಟಿದ್ದು ಒಂಟಿ ಅಲ್ಲ ಇವ್ರದ್ದು ನ್ಯಾಷನಲ್ ಬ ಇದು ಎನಿಮಲ್ ಹೌದಾ ಅಲ್ಲ ಗೊತ್ತಿಲ್ಲ. ಮತ್ತದು ಏನು ಗರುಡನ ಹದ್ದೈತ್ಲ, ಅದು ನ್ಯಾಷನಲ್ ಬರ್ಡ್ ಇವ್ರದ್ದು. ಒಂಟಿ ಚಿತ್ರ ಯಾಕೆ ಹಾಕಿಲ್ಲ I don't know. But Arab country ಅಂದ ತಕ್ಷಣ ಎಲ್ರಿಗೂ ಮೈಂಡ್ನಾಗ ಬರೋದು ಒಂಟಿನೇ ಅಲ್ಲ, ಬರ್ತೈತಿಲ್ಲ. ಈಗ ಎಲ್ಲ Burj Khalifa, future future museum, Burj Khalifa tourism ಇಂಥದ್ದೆಲ್ಲ ಈಗ ನೆನಪು ಬರ್ತೈತಿ. ಮೊದಲು ನಾವು ಸಣ್ಣವರಿದ್ದಾಗ ಏ ಅರಬ್ ಕಂಟ್ರಿ ಅಂದ್ರೆ ಒಂಟಿ, ನೀರಿರಲ್ಲ, ಇಂಥದ್ದೇ ತಲೆಯಾಗ ಬರ್ತಿತ್ತು. ಸೊ ಅದು ಬಹುಶಃ ಯಾಕೆ ಗೊತ್ತಿಲ್ಲ, ಹಾಕಿಲ್ಲ. ಬಟ್ ಅದನ್ನ ಇಲ್ಲಿ ಅದನ್ನ ತಿಂತಾರನು ಸಹಿತ ಇವ್ರಲ್ಲಿ. ಕೆಲವು ಹೋಟೆಲ್ಗಳ್ದಾಗೆಲ್ಲ ಒಂಟಿ ಬಿರಿಯಾನಿ ಮಾಡ್ತಾರೆ ಅರಬ್ ಸ್ಟೈಲ್ನಾಗ, ಅದೇನೋ ಗೊತ್ತಿಲ್ಲ. ಸೊ ಇದಾಗಿತ್ತು ಕಾಯಿನ್ಗಳ ಬಗ್ಗೆ. ಆಗಲೇ ನೋಡಿದ್ರಲ್ಲ ಅದು ನೋಟ್ಗಳ ಬಗ್ಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ನೋಡಿ? ನನಗೆ ಗೊತ್ತಿಲ್ಲ ನಿಮ್ಗೆ ಏನು ಅನ್ಸೈತಿ. ಬಹುಶಃ ಇವ್ ಕೆಲವು ಏನಾದ್ರು ತಪ್ಪು ಮಾಹಿತಿ ಕೊಟ್ಟಿದ್ದೆ ಅಂದ್ರೆ ದಯಮಾಡಿ ಕಮೆಂಟ್ ಸೆಕ್ಷನ್ನಾಗ ಬಂದು ಸರಿ ಮಾಡ್ರಿ. ಮಾಡ್ತೀರಿ ಕೆಲವ್ರು ಮಾಡೋರು ಇರ್ತೀರಿ. ಏನಾದರೂ ಮಿಸ್ ಮಾಡಿದ್ದೆ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ಪಟ್ ಅಂತೇಳಿ ರಿಪ್ಲೈ ಮಾಡ್ತೀನಿ ಆದಷ್ಟು ಬೇಗ. ಮತ್ತು ಇಂಥವೇ ವೀಡಿಯೋಸ್ ಬರ್ತಿರ್ತಾವೆ ಇದೇ ಥರದ ರಿಲೇಟೆಡ್ ವೀಡಿಯೋಸು. ಅದಕ್ಕೆ ನೀವು ಲೈಕ್ ಮಾಡಿ, ಶೇರ್ ಮಾಡಿರಿ. ಅಲ್ಲಿ ಒಂದು ಬೆಲ್ ಐಕಾನ್ ಇರ್ತೈತೆ, ಅದು ಒತ್ತಿದ್ರಂತಿಕೋರಿ ನಾನು ನೆಕ್ಸ್ಟ್ ವೀಡಿಯೋ ಹಾಕಿದ್ನಿ ಅಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ದಯಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಈ ಕರೆನ್ಸಿ ಪಾಲಿಮರ್ ಮಾಡಿರುವಂಥದ್ದು ಹೆಂಗೆ ಅನಿಸ್ತು ಅಂತೇಳಿ. ನೆಕ್ಸ್ಟ್ ವೀಡಿಯೋದಾಗ ಸಿಗುನು, ಅಲ್ಲಿ ತನಕ take care, bye bye. Just ಒಂದು ಇನ್ಫಾರ್ಮೇಷನ್ ಕೊಡೋನು, ಇದ್ರಾಗ ಏನೇನು ಐತಿ, ಯಾರಾದರೂ ಇಲ್ಲಿಗೆ ಬರ್ತಿದ್ರಂದ್ರೆ ಅವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಮಾಡಿರುವಂಥದ್ದು ಅಷ್ಟೇ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನಂತ, ಅಲ್ಲಿ ತನಕ take care, bye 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 bye. ಹಿಂಗೆ ಮಾಡೋ ನೋಡ್ರಿ, ಟೇಕ್ ಕೇರ್, ಬಾಯ್ ಬಾಯ್.